Fourteen.
ಹಿಡ್ಕೊಂತಿ ನೀನ ವ್ಲಾಗ್ ಸ್ಟಾರ್ಟ್ ಮಾಡ್ತಿ ಇವತ್ತ. ಹಾಯ್ ಫ್ರೆಂಡ್ಸ್ ಅನ್ನು.
Awesome.
Hi ಚಾಮ್ಚ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಳಕಂತೀನಿ. ಸೊ ಈಗ ನೋಡ್ರಿ, ಇವತ್ತಿನ ವ್ಲಾಗ್ನ ನಮ್ಮ ದೀಕ್ಷು ಗುಂಡು ಜೊತೆ ಸ್ಟಾರ್ಟ್ ಮಾಡಕಂತೀನಿ. ಸೊ ಇವತ್ತಿನ ವ್ಲಾಗ್ ಹೆಂಗೆಲ್ಲ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ. ಎದ್ದು ಭಾಳ ಆಯ್ತು. ದೀಕ್ಷುದ್ ಈಗ ಊಟ ಆಯ್ತು. ಅಕ್ಕ ಪಟ ತಗೊಂಡ್ ಬಾ, ಅಕ್ಕ ಪಟ ತಗೊಂಡ್ ಬಾ, ಮ್ಯಾಗ ಹೋಗುನ್ ಬಾ ಅಂತಂದ್ಲು. ಸೊ ಕರ್ಕೊಂಡ್ ಬಂದೀನಿ. ಸೊ ತಂಗಿ ಅಂತೂ ಹೊಲಕ್ ಹೋಗ್ಯಾಳ ಇವತ್ತು, ಅವ್ವ ಹೋಗ್ಲಿಲ್ಲ ಆ ಹಾಲ್ ಹಿಂಡ್ಕೊಂಡ್ ಬರಾಕ ಅಂತ ಹೇಳಿ. ಯಾಕಂದ್ರ ಅವ್ವ ಹಾಸಿಗೆ ತೊಳಕಂತ ಕೆಳಗ ಅಷ್ಟು ಹಾಸಿಗೆ ತೊಳಗ್ ಹಾಕಿದ್ಲು. ಸಾನ್ ತಂಗಿ ಹೋಗ್ಯಾಳ ಹಾಲ್ ಹಿಂಡ್ಕೊಂಡ್ ಬರಾಕ ಅಂತ ಹೇಳಿ. ಇನ್ನೇನ್ ಬರೋ ಹೊತ್ತುನು ಆಗೇತಿ. ದೀಕ್ಷು ಅಲ್ಲೋಡಲ್, ಹಾಯ್ ಫ್ರೆಂಡ್ಸ್ ಅನ್ನ.
Awesome.
ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ನ. ಅಲ್ಲಿ ನೋಡ್ಕೊಂಡ್ ನಾನು, ಎಲ್ಲಾರು ಆರಾಮದಿರಿ ಅನ್ನ. ಎಲ್ಲಾರು ಆರಾಮದಿರಿ ಅಲ್ಲನ್ನ, ಅಲ್ಲಿ ನೋಡ್ಕೊಂಡ್ ನಾನು ಅನ್ನ. ಎಲ್ಲಾರು ಆರಾಮದಿರಿ ಗಾಯ್ಸ್?
Equity.
ಹಿಡ್ಕೊಂತಿ, ಹಿಡ್ಕೊ ಹಿಡ್ಕೊಂಡ್ ಮಾತಾಡ ಮತ್ತೆ.
Um.
ಮಾತಾಡ್, ನನಗತ್ತೆ ಮಾತಾಡವ, ಮಾತಾಡ. ಸೊ ಇವತ್ತಿನ ಡೇ ಏನೆಲ್ಲ ಆಗುತ್ತ ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಅನ್ವಿತನು ಇಲ್ಲಿಂತ ನೋಡ್ರಿ. ಹಾಯ್ ಅನ್ವಿತ.
Hi.
ಹ್ಮ್ ತಳ ಹೋಗುಣ ಹೋಗುಣ ತಾಗ. ಹ್ಮ್ ಅಕ್ಕ ಹೊತ್ಕೊಂತ ಗಟ್ಟಗ. ಅಕ್ಕನ ಜೋಡಿ ಅಲ್ಲೇನ? ಅನಿತನ್ ಜೋಡಿ ನನ್ ಜೋಡಿ ಇರ್ತೇನ?
Oh,
ಹಾ, ಹಿಡ್ಕೊಂತಿ. ಹ್ಮ್ ಹುಡ್ಕೊ ಮತ್ ಹಿಡ್ಕೊಂಡ್ ನಾ ಏನ್ ಮಾಡ್ತಿ? ಮಾತಾಡ್ಬೇಕು ಹಿಡ್ಕೊಂಡು. ಮಾತಾಡ್ ಮತ್ತ ಹಿಡ್ಕೊಂಡು ಹಂಗ ಸುಮ್ ಹಿಡ್ಕೊಂತೀನ.
ಎಷ್ಟೊಂದು ವ್ಯೂವರ್ಸು ದೀಕ್ಷಾ ಯಾರು ದೀಕ್ಷಾ ಯಾರು ಅಂತೇಳಿ ಕಮೆಂಟ್ ಮಾಡಿ ಕೇಳಕ್ಕಂತಿದ್ರಿ. ಸೊ ಇವತ್ತಿನ ವ್ಲಾಗ್ ಒಳಗೆ ದೀಕ್ಷಾ ಯಾರು ಅಂಥೇಳಿ ಸೊ ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಕೊಡೋಣ ಅಂಥೇಳಿ ಹೇಳಕ್ಕಂತೀನಿ. ದೀಕ್ಷಾ ಯಾರು ಅಂತ ಅಂದ್ರೆ ನಮ್ಮ ತಂಗಿ ಇದ್ದಾಳಲ್ಲ, ದೊಡ್ಡ ತಂಗಿ. ಸೊ ಅವರ ನಾದಿನಿ ಮಗಳು ನೋಡ್ರಿ, ಹೆಣ್ಮಗಳು ಮಗಳು. ಸೊ ನಮ್ಗೆ ತಂಗಿ ಅಕ್ಕಳ ಗೃಹ ಪ್ರವೇಶಕ್ಕೆ ಅಂತೇಳಿ ಕರ್ಕೊಂಡು ಬಂದೀವಿ. ಸೊ ನೀವೆಲ್ಲ ನೋಡ್ತಿರೋಂಥ ವ್ಯೂವರ್ಸ್ ಅನ್ಕೋಬೋದು, ಅವರಪ್ಪ ಒಂದು ಬಿಟ್ಟಿರ್ತಾಳ, ಎಷ್ಟು ಸಣ್ಣಕ್ಕೆದಾಳಲ್ಲ ಅಂತೇಳಿ. ಸೊ ಅವರಪ್ಪವನ್ನ ಬಿಟ್ಟಿರ್ತಾಳೆ, ಏನು ನೆನ್ಸಂಗಿಲ್ಲ ಆಕಿ. ಮೊದ್ಲಾಗಿದ್ದನು ಅವರಪ್ಪವನ್ನ ಬಿಟ್ಟಿದ್ದು ರೂಢಿ ಐತಿ. ಸೊ ಏನು ಅಳುದು ಕರುದು ಏನು ಮಾಡಂಗಿಲ್ಲ. ನಮ್ಗೆ ಇನ್ನೂ ಮನೆಯವ್ರು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತಾಳೆ. ಸೊ ಅಷ್ಟು ಟೈಮ್ ಪಾಸ್ ಆಕೈತಿ ಈಕಿ ಇದ್ರ.
ನೋಡ್ರಿ ಫ್ರೆಂಡ್ಸ್, ಈಗ ನೀರ್ ಬಂದವು, ಹಾಸಿಗೆ ತೊಳ್ಯಾಕಂತಳ. ಎಲ್ಲ ತೊಳೆದಾಗೈತಿ, ಇನ್ನು ಸ್ವಲ್ಪ ಅದಾವ ಅಷ್ಟ.
ಇನ್ನ ಮೈಕನ್ ಹಚ್ತಾರ ಫ್ರೆಂಡ್ಸ್. ಇಲ್ಲಿ ಮಾಳಿಗೆ ಮೇಲೆ ನಿಂತ್ರ ನಾವ್ ಮಾತಾಡೋದು ಕೇಳಂಗಿಲ್ಲ. ಸೊ ಬರ್ರಿ ಕೆಳಗ್ ಹೋಗೋಣಂತ. ಇನ್ನೊಂದ್ ಎರಡ್ ದಿನದಾಗ ನಮ್ಮ ಊರಾಗ ವಿಠಲಪ್ಪನ ಜಾತ್ರೆ ಐತಿ. ಸೊ ಅದ್ರ ತಯಾರಿ ಎಲ್ಲ ನಡ್ಯಾಕಂತೈತಿ ಊರಾಗ. ಹಿಡ್ಕೊಂತಿ ನೋಡ್ಕೊ. ನೋಡ್ರಿ ಫ್ರೆಂಡ್ಸ್, ಮನಿ ಗೃಹ ಪ್ರವೇಶಕ್ಕ ಎಲ್ಲ ರೊಟ್ಟಿ ಮಾಡ್ಸಾಳ ನಮ್ಮವ್ವ. ಈ ಅವನ್ನ ಮಾಡ್ಯಾನ ಇಲ್ಲ ಮಾಡ್ಸಿದ್ದು ರೊಟ್ಟಿ ಶಾಂತ? ಇವು ರೊಟ್ಟಿ ಇಲ್ಲಿ ಜೋಗಿ ಕಟ್ಟೈತಲ್ಲ ನೋಡ್ರಿ. ಊರಾಗ ನಮ್ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಯಾವ್ದೋ ಫಂಕ್ಷನ್ ಆಗ್ಲಿ ಏನಾಗ್ಲಿ, ಸೊ ಊರಾಗ ಮನೆ ಮನೆಗೆ ಹೋಗಿ ರೊಟ್ಟಿ ಇಟ್ಟ ಹಾಕಿ ಬರ್ತಾರ ಮಾಡ್ಕೊಡಾಕ ಅಂತೇಳಿ. ಸೊ ಎಲ್ಲರೂ ಮಾಡ್ಕೊಟ್ಟಿದ್ದು ಹಿಂಗ ಜೋಳ್ಗಿ ಕಟ್ಟಿ ಹಾಕ್ಯಾರ ನೋಡ್ರಿ. ಇಲ್ಲಿ ರೊಟ್ಟಿ ಹಿಂಗ ತುಂಬ್ಯಾರ ಜೋಳಿಗ್ಯಾಗ. ಸೀರೆ ಕಟ್ತಾರ ಹಿಂಗತ್ತೆ, ಸೀರೆ ಕಟ್ಟಿ ನೋಡ್ರಿ ಹಿಂಗತ್ತೆ ಹಾಕ್ತಾರ ನೋಡ್ರಿ. ಇವ್ ಮನೆ ಗೃಹ ಪ್ರವೇಶಕ್ಕೆ ಈಗ ಕೆಳಗುನು ಒಂದು ಡ್ರಮ್ ತುಂಬೈತಲ್ಲ, ಒಂದು ಕೆಳಗೊಂದು ಡ್ರಮ್ ತುಂಬ್ಸ್ಯಾರ. ಈಗ ಇಲ್ಲೊಂದು ಜೋಳಿಗಿನೂ ತುಂಬೈತಿ. ಎಲ್ಲಾರು ಮಾಡ್ಕೊಟ್ರನ ಇನ್ನ ಕೊಡರ ಅದಾರ. ಹ್ಮ್ ಇನ್ನು ಸ್ವಲ್ಪ ಮಂದಿ ಇನ್ನು ಮಾಡ್ ಮಾಡಿ ಕೊಡಕತ್ತಾರ ಅಂತ. ಆಕ್ಚುಲಿ ಇನ್ನು ಕಮ್ಮಿ ಅದಾವು ಜೋಳಿಗೆ, ಇನ್ನು ಫುಲ್ ತುಂಬಿಲ್ಲ. ಹೆಂಗ್ ಮಾಡ್ ಮಾಡಿ ತಗೊಂಬಂದ್ ತಗೊಂಬಂದ್ ಕೊಡ್ತಾರಲ್ಲ ಫ್ರೆಂಡ್ಸ್, ಅವನ್ನ ಹಿಂಗ ಜೋಳಿಗ್ಯಾಗ ತುಂಬಿಸ್ತಾರ, ಮತ್ತ ಡ್ರಮ್ಮಿಗ್ನು ತುಂಬಿಸ್ತಾರ. ಏನ್ ದೀಕ್ಷಾ ಇಟ್ಕೊಂತಿ ಇಡ್ಕೊಂತೀನಿ ಇಡ್ಕೊಂತೀನಿ ಅನ್ನಕತ್ತಾವ ಫೋನು. ಆದ್ರ ಫೋನ್ ಮಾತ್ರ ಇಡ್ಕೊಂತೀನಿ ಅಂತವ, ಆದ್ರ ಮಾತಾಡಂಗಿಲ್ಲ. ಹ್ಮ್ ಹ್ಮ್ ಮಾತಾಡ ಮತ್ ನೋಡೋಣ, ಮಾತಾಡ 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 ಮತ್ತ ಅಲ್ಲಿ ನೋಡ್ಕೊಂಡ್ ಮಾತಾಡ್ಬೇಕು. ಅಲ್ಲೇ ನಾ ಹೆಂಗ್ ಮಾತಾಡ್ತೀನಿ ನೋಡ, ಅಲ್ಲಿ ನೋಡ್ ನೋಡಿ ಹಂಗತೆ ಮಾತಾಡು ಮಾತಾಡು ಮಾತಾಡವ. ಯಾರು ಬಂದ್ರ ನೋಡ? ಅಕ್ಕ ಬಂದ್ಲಲ್ಲ. ಹ್ಮ್
ಹಾಯ್.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ ತಂಗಿ ಈಗ ಬಂದ್ಲು ಹೊಲಕ್ಕೆ ಹೋಗಿ ಹಾಲು ಹಿಂಡ್ಕೊಂಡು. ರೊಟ್ಟಿ ಮಾಡ್ಸಿರನ?
ಜೋಳ ರೊಟ್ಟಿ ಅವಾಗ ಬ್ಯಾರನೇ.
ಇದ್ರಾಗ ಸಜ್ಜಿ ರೊಟ್ಟಿ ಹಾಕಿರನ?
ಹ್ಮ್.
ಹ್ಮ್ ಇನ್ನು ಮಾಡಿ ಬಂದ್ ಕೊಡೋರ್ ಅದಾರನ?
ಇಲ್ಲ, ಇಷ್ಟ ಅದು.
ಎಲ್ಲಾರು ಮಾಡ್ಕೊಟ್ರು ಅಷ್ಟ್ರು.
ಸ್ವಲ್ಪ ಸ್ವಲ್ಪ ಮಂದಿಗೆ ಹಾಕಿದಾವ.
ಹ್ಮ್
ದೀಕ್ಷು, ಏನ್ ಉಂಡಿವ ಮಾಮ? ಅನ್ನ ಉಂಡ್ಯಾ?
ಅನ್ನ ಮೊಸರು ಉಂಡಾಳ.
ಉಂಡಿನ ಈಗ ಆಲೇ ಮೊಸರು ಹಾಕೊಂಡು ಉಂಡ್ಯಾನಾ?
ಮೊಸರು ಹಾಕೊಂಡು. ಹ್ಮ್ ಹ್ಮ್ ನೋಡ್ರಿ ತಳಗ್ ನೋಡ್ರಿ.
ಯವ್ವ. ಹ್ಮ್, ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಅವ್ವ ತಗೊಂಬಂದಾಳ ಕಾಲ್ಚೇನು ಅನ್ವಿತಾಗ ಸೈಲೆಂಟ್ ಗೆಜ್ಜಿವು. ಸ್ವಲ್ಪ ಸ್ವಲ್ಪ ದೊಡ್ಡ ಹೊಕ್ಕವು, ಬರ್ತಾ ಬರ್ತಾ ಬರ್ತಾವು. ಈಗ ಹಾಕೊಂಡಾಳ. ಸೊ ಹೆಂಗದಾವ ಅಂತ ಹೇಳ್ರಿ. ನೋಡ್ರಿ,
ಅದ್ರ ನೋಡ, ಸಂಗತ ಜಲ್ ಜಲ್ ಆಡಲತ್ತದ.
ಸೈಲೆಂಟ್ ಗೆಜ್ಜು ನೋಡ್ರಿ. ನನ್ನೂ ಅದಾವು, ನಮ್ ತಂಗಿವೂ ಅದಾವು, ಮತ್ತ ಈಗ ಅನ್ವಿತನ್ನು ಒಟ್ ಮೂರ್ ಮಂದಿ ಅದ ನೋಡ್ರಿ. ಈಕಿ ಒಬ್ಬಾಕಿನ ಇದ್ದ ಬರಬರ ಆಕಿತ್ತ. ಈಕಿ ಹೊಲಾಗಿದ್ದ ಬಂದ್ ರೊಟ್ಟಿ ಮಾಡಾಕತ್ತಾಳ. ನಾನಿಲ್ಲೇ ಅವ್ರಿಗೆ ಕೈ ಸೋಸಾಕಂತೀನಿ ನೋಡ್ರಿ, ಪಲ್ಯ ಮಾಡಾಕಂತೇಳಿ. ಏನ್ ಏನೈತ್ ದೀಕ್ಷು ಅಲ್ಲೇ? ಹಾವೈತೆ ಅಲ್ಲೇ? ಯವ್ವ ನೋಡಲ್ಲಿ ಹಾವ್ ಎಂತದೈತಿ, ಹಾವೈತೆ ಅಂತಲ್ಲೇ ಚನ್ಬಸ್ ಹಾವೈತಿ ಅನ್ನಕತ್ತ.
ಕೈ ಅದ್ರ ಕೈಯಾಗ ಕೊಡ್ತೀನಿ ನೀನು. ಬೇಡ ಬೇಡ, ಅದ್ರ ಕೈಯಾಗ ಕೊಡ್ಲ? ಬಾಯ್ ಕೊಡ್ತೀನಿ, ಬಾಯ್ ಕೈಯಾಗ. ಇಲ್ಲ, ನಿನ್ನ ಕೈಯಾಗ ಅದನ್ನ ಕೊಡ್ತೀನಿ ಈಗ.
ಅಕ್ಕ ನೀನ್ ಹಂಗೆ ಹಾಕೋ ಬಾ.
ನಮ್ಮ ಯುವತಿಗೆ ಹಾಯ್ ಹೇಳ.
ಜಾಗ ಮಾಡಿ ಹಂಗೆ ಕುಂತ ಆತತಿ.
ಆಯ್ಬೇಕಂತ ಎಲ್ಲಿಗೆ ಆಯ್ಬೇಕ್ರಿ?
ಬಾ
ಹಾಯ್ ಅಂದಿಲ್ಲ.
ಇಲ್ಲ, ಎಲ್ಲಿಗೆ ಆಯ್ಲಿ? ಬಾ ಬಂದು ಕೊಡ್ತೀನಿ.
ಹಾಯ್ ಹಾಯ್ ಹಾಯ್.
ಫೋಟೋ ಹೊಡ್ಯಾಕತ್ತಾರ ಬಂದ್ ನೋಡಿಲ್ಲಿ.
ಯೋ ಫೋಟೋ ಹೊಡ್ಯಾಕತ್ತಿ ಬಾಯ್,
ಫೋಟೋ ಆದ್ರ ಪಂಚ ಪ್ರಾಣ.
ಸರಿ ಕೈ
ಫೋಟೋ ಹೊಡ್ಯಾಕತ್ತಾರ.
ಬಾ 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 ಬಾ.
ಅದ್ ಹಿಡಿಬೇಡ ದೀಕ್ಷು, ಮುಟ್ಬೇಡೇನ?
ಮುಟ್ಟು ಮುಟ್ಟಬೇಡ
ಹಾ ಹ್ಞೂ ಅಂತ ಹೆಂಗಂತ ಮಾಡಕ್ಕಿ.
ಮುಟ್ಟಬೇಡವ.
ಹಾ ಖುಷಿ.
ಅಯ್ಯೋ ಅದು
ಹಂಗೆ ಹಂಗೆ ಹಾಕೊಂಬ ಬೇ.
ಅದಕ್ಕ ಬಡ ಬಡ ಹಂಗೆ ಹಾಕೊಂಬ.
ಹಂಗಲ್ಲ.
ಆ ಬಡ ಬಡ ಹಂಗೆ ಹಾಕೊಂಬ ದೀಕ್ಷು.
ಇಲ್ಲೇ ನಿಂದ್ರ, ಹಂಗೆ
ನಿನ್ನೆ ನೋಡು, ಸಂಜೆನೇ ಊಟ ಮಾಡಿದ್ದೀನಿ ಹೊಟ್ಟೆ.
ಅಲ್ಲೇ ನಿಂದ್ರ, ಬಾಯಿಲೆ ನೀ ಬಿಡಣ ಒಳ್ಳಕಿಗೆ.
ಹ್ಮ್ ಶನಿವಾರ ಮಧ್ಯಾಹ್ನದ ಹೊಟ್ಟೆ ತುಂಬ ಊಟ ಮಾಡ್ದ, ಈಗ ಹೊಟ್ಟೆ ತುಂಬ ಊಟ ಮಾಡಿ.
ನೀ ಬಡ ಬಡ ಹಾಕೊಂಡ್ ಫೋಟೋ ಹೊಡ್ಕೊಳಕ್ ಹೋಕ್ಕೇನ?
ರಾತ್ರಿ
ರಾತ್ರಿ ಅದು ಮುಂಜಾನೆ
ಹಾ,
ಎಲ್ಲಿ ಮುಂಜಾನೆ
ಯವ್ವ ಬರವಲ್ಲ ಯವ್ವ.
ಮುಂಜಾನೆ ಉಂಡು ಹೋಗಿಲ್ಲನ
ಬಂದಿನಿ, ರೊಟ್ಟಿ ಮಾಡಿಟ್ಟಿದ್ರಿ, ಆ ರೊಟ್ಟಿ ತಿಂದಿನಿ, ಗುಯ್ ಅಂತ ಹೋಗ್ಬಿಟ್ಟು ಮತ್ತೆ.
ಏ ಅಲ್ಲಾಗಲ್ಲ.
ಇವತ್ತು? ಮತ್ತೆ ಯಾರು ಹೇಳಕ್ ಕುಂತಿ
ಹ್ಮ್,
ಇವತ್ತ ಒಂದು ಎರಡು ಮೂರು
ನಿಂದ್ರ ನಿಂದ್ರ ನಿಂದ್ರ.
ಏಸು
ಇವತ್ತ
ಹಾಯ್.
ಹೇಳ್ಬೇಕು, ಸಣ್ಣವರಿಗೆ ಹೇಳ್ಬೇಕು.
ಹಾ,
ಹ್ಮ್
ಹ್ಮ್
ಹಾಕೋ ಚಡ್ಡಿ ಹಾಕೋ, ಬಡಗ್ನ ಹೋಗಿ ಚಡ್ಡಿ ಹಾಕೋ.
ನಂಗೆ ಗೊತ್ತಿರೋಂಗೆ ಇವಾಗ ಸದ್ಯಕ್ಕೆ
ಮಮ್ಮಿ, ನಂಗೆ ಅರ್ಬಿ ಕೊಡು ಬಾರ.
ಹೊರಮೈ
ಬ್ಯಾಗ್ನ್ಯಾಗ ಅದಾವ, ನೀನ್ ಸ್ಕೂಲ್ ಬ್ಯಾಗ್ ಐತಲ್ಲ, ಅದ್ರ ತಗೋ.
ಫೋಟೋ ಹೊಡ್ಕೊಳಲ್ಲ ನೀನು? ಫೋಟೋ ಹೊಡ್ಕೊಳ್ಲೇನ?
ಬಾ, ಹೊಡ್ಕೋ ಬಾ ಫೋಟೋ.
ಬಾ ಇಲ್ಲಿ, ಬಾ ಇಲ್ಲಿ.
ಓಡ್ ಬರಾಕ್ ನೋಡಕತ್ತಾಳ ಆಕಿ, ಯಾವಾಗ ಫೋಟೋ ಹೊಡ್ಕೊಳಕ್ ಹೋಗೇನು ಅಂತೆ.
ನನ್ ಬಿಟ್ಟು ಫೋಟೋ ನೋಡ್ಕೊಳಕತ್ತಾರ ಅವ್ರು.
ನಿನ್ ಜಾಗ ಆತ. ಹ್ಮ್ ಬಾಯ್.
ಹೋಗು.
ಹ್ಮ್ ಬಾಯ್.
ಅಯ್ಯೋ, ಫೋಟೋ ಹೊಡ್ಕೊಳಕತ್ತಾರ ಅವ್ರು, ಸರಿ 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 ಅಂತ.
ನೋಡ್ರಿ, ನಮ್ ದೀಕ್ಷುಂದು ಸ್ನಾನ ಆತು. ಹಾ ಫುಲ್ ಫ್ರೆಶ್ ಆಗಿ ಬಂದಾವ ನೋಡ್ರಿ.
ಹಾ,
ಜೇಜಿ ಮಾಡ್ಬೇಕು ಜಳಕ ಮಾಡಿಂದ. ಸ್ವಾಮಿ ಮಾಡ್ಬೇಕು ಸ್ವಾಮಿ.
ಏಯ್ ನಿಜ, ನಮ್ಮ ಮನೆ ಒಪ್ಲಿಂಗ್ ಈಗ ಯಾರು ಬರಕ್ ಹೋಗ್ಬಿಡ್ರಿ ಅನ್ನ.
ಏ ನಮ್ಮ ಮನೆ ಒಬ್ರಿಂಗಿಗೆ ಎಲ್ಲಾರು ಬರ್ರಿ ಅನ್ನ ಅನ್ನವ.
ನಂದು
ಇಲ್ಲಿ ಇಲ್ಲಿ ಇಲ್ಲೇ.
ಇವಾಗ ಉಲ್ಟಾ ಹೇಳ್ಕೊಡ್ತಾನ ನೋಡಿ, ಉಲ್ಟಾ ಪಿವ ಉಲ್ಟಾ ಪಿವ.
ಬಾ ಅಂದ್ರೆ ಬರ್ತೀರಿ ನೀವು, ಯಾರು ಇಲ್ಲ ಅಂತಂದ.
ಬಾ ಅಂದ್ರ ಬರ್ತೆ. ಅಲ್ಲಿ ನೋಡ್ಕೊ ನಾನು.
ಹಾ ನೋಡ, ಇಲ್ಲ ಅಂತ ಆಕೆ
ನಮ್ಮ ಮನಿ ಒಪ್ಲಿಂಗ್ ನಮ್ಮ ಮನಿ ಒಪ್ಲಿಂಗಿಗೆ ಎಲ್ಲಾರು ಬರ್ರಿ ಅನ್ನ ಅನ್ ದೀಕ್ಷು. ಅಲ್ಲಿ ಅನ್ಬೇಕ, ಫೋನ್ ನೋಡ್ಕೊ ನಾನು.
ಫ್ರೆಂಡ್ಸ್ಗೆ
ಅಲ್ಲಿ ಫೋನ್ ಫ್ರೆಂಡ್ಸ್ ಅದಾರ, ಅಲ್ಲಿ ಅದಾರ, ಅದ್ರೊಳಗ ಅದಾರ ಅನ್ನ.
ಹೇಳ್ದೆ ದೀಕ್ಷಾ, ಹೇಳ, ನಮ್ಮ ಮನೆ ಒಪ್ಲಿಂಗ್ ಎಲ್ಲಾರು ಬರ್ರಿ ಅನ್ನ
ನಮ್ಮ ಮನಿ ಒಪ್ಲಿಂಗ್ ಎಲ್ಲಾರು ಬರ್ರಿ
ಯವ್ವ, ನಂಗೂ ರೊಟ್ಟಿ ಮಾಡು.
ಅನ್ನ.
ಅನ್ನ. ಬಡ ಅನ್ನ ಯವ್ವ.
ಬ್ಯಾ ಬ್ಯಾ.
ಹ್ಮ್ ಹ್ಮ್ ನಿಲ್ಕುಂದ್ರವ ನೀವು ಸುಲಿಮ ಏನ್ ಹಿಡ್ಕೊಂತಿ?
ಓ
ಯವ್ವ ಬ್ಯಾಡ, ಬೀಳ್ತದ. ಹಿಡ್ಕೊಂತಾಳ ಅಂತಕಿ. ಅದ್ ನೋಡಿ ಹಿಡ್ಕೊಂತೀನಿ ಅಂತ ಹೋಗ್ಕಾಕಿ.
ಏ ಬೀಳುತ್ತದ ಬೀಳುತ್ತ, ನಿಮ್ ಮ್ಯಾಗ ಬಿದ್ದು ಬಿಡ್ತೈತೆ ಅದು.
ಅಲ್ಲ, ನೀರ್ ಅದಾವ ನೀವು ತಾಲೆ.
ನಿಮ್ ಮ್ಯಾಗ ಬಿದ್ದು ಬಿಡ್ತೈತಿ.
ಹೋಗ ಹೋಗ್ಯಾಳ ಅರ್ಬಿ ತೊಂಬರಾಕ.
ಏನು ಚಾ ಇಡ್ಬೇಕು?
ಚಾ ಚಾ ಕುಡಿತೀನಿ ಬೇ ನೀ.
ಅದು ಖಾರದ್ದು.
ಚಾ ಬೋಗಣಿ
ಯಾವ ನಂಗೆ ದಾನಿ ಹಾಕು.
ಯಾವ ಬೋಗಣಿ ಮಾಡ್ಬೇಕು? ಇದ್ರ ಮಾಡ್ಲಿ, ಇದ್ರ ಮಾಡ್ಲಿ.
ಚಲಿದೆ ಯಾವ?
ಚೆಲ್ಲಿದ್ದು ಸುಮಾರು.
ಹ್ಮ್ ಏನ್ ಬೇಕು?
ನೋಡಿ ನೋಡಿ ಎಲ್ಲ.
ನೀರು ನೀರು ಬೀಳ್ತದ.
ಇವನ್ ಬಾಂಡೆ ತೆಗೀರಿ, ನೀರೆಲ್ಲ ಚೆಲ್ಬೇಕು. ಮುಸ್ರಿ ಬಕೆಟ್ ಇರ್ತದ, ತಗೊಂಬಂದ್ ಇಡ್ರಿ. ಆ
ಒಂದು ಗ್ಲಾಸ್ ಕೊಡು. ಯಾಕ ಇನ್ನೊಂದು ಗ್ಲಾಸ್ ಕೊಡು. ಏಯ್, ನನಗ ನನಗ
ಯಾರಿಗೆ ದೀಕ್ಷುಗ ಗ್ಲಾಸ್ ಏನಿಲ್ಲ, ಹೊಟ್ಟೆ ಸಣ್ಣದೈತ.
ಯಾವ್ದಾರ ಕೊಡು.
ನಿಮಗೂ ಬೇಕಂತ ಚಾ ಐತಿ ನೋಡಿ, ತೋರ್ಸ್ಕೊರಿ ಇಬ್ರಿಗೆ. ಆಟ ಇಟ್ಟಾರ ಇಬ್ರಿಗೆ ಆಗುತ್ತ.
ನಂಗೆ ತಟ್ಟಗ ಒಂದ ಸಾಕು.
ನೀರು ಒಯ್ದ ಹಾಕಿ.
ಏನ್ ಶಾಂತ ಸುಮ್ಮನಾಗ
ಹಾ, ಏನ್ ಬೇಕು? ಇಲ್ಲ, ಅಲ್ಲಿ ಬಿಸ್ಕಿಟ್ ಕೊಡು. ಆಕಿಗೆ ಬೇಕು ಚಾ. ಸಕ್ಕರೆನ ಆಗಿಲ್ಲ.
ಅವ್ನ್ ಬಿಸಿ ವಾವ್, ಬಂದೆ.
ಏ,
ನಂಗೆ ಹಾಲು ಹಾಲು ಭಾಳ ಹಾಕ್ಬೇಕು.
ಹಾಲು ಹಾಲು ಮುಂದ್ ಮಾಡ್ಕೊರಿ. ಹಂಗೆ ಒದ್ರಾಕತ್ತಾರ, ಯಾರ ಕರೆಯಕತ್ತಾರ ಅಲ್ಲಿ.
ಏನ್ ದೀಕ್ಷು? ಯಾರ ಕರೆ ಯಾರ ಕರೆಕತ್ತಾರ ದೀಕ್ಷು? ಅಕ್ಕ ಕರೆಕತ್ತಾರ?
ಶಾಂತಕ್ಕ
ಸುಮಾರು ಹಾಕಿ ಬರ್ತೀನಿ.
ಸುಮಾರು ಎಲ್ದ ಉಸು ತಿಂದವ ಅಲ್ಯಾಗ.
ಮಾಡಿದಿ ಬೇ ರೊಟ್ಟಿ ಮುಟಗಿಗೆ?
ಹ್ಮ್ ಎರಡು ಮಾಡಿ.
ಏಸ್ ಮಾಡಿದ್? ಒಂದ ಎರಡು? ನೀನೇನ್ ಮಾಡಕತ್ತಿ?
ನಾ ಕುಂತೀನಿ ನೋಡಿ ಹಿಂಡಿ ಕಲ್ ಮುಂದೆ.
ಹಿಂಡಿ ಬಂದ್ ಹಿಂಡಿ ಕಲ್ ಮುಂದ್ ಕುಂತ ಏನ್ ಮಾಡಕತ್ತಿ?
ಹಾ, ಅದು ವಾಸನೆ ನೋಡಾಕತ್ತೀನಿ, ಘಮ ಘಮ ಅನ್ನಕತ್ತೈತೆ.
ಈಗ ಒಂದ್ ಮುಟಿಗೆ ಮಾಡಿ ಏನ
ಮಾಡಿಟ್ಟೇನಿಲ್ಲಿ.
ತಿನ್ಬೇಕಿಲ್ ಮತ್ ಬಿಸಿ ಬಿಸಿದ.
ಈಗ ತಿಂತೀನಿ ಅದಂತ ಇದು ಮಾಡಿ.
ನೋಡ್ರಿ, ನಮ್ ತಂಗಿ ಮುಟಿಗೆ ಮಾಡಾಕತ್ತಾಳ ಕುಂತು.
ಇನ್ನ ಬಿಸಿ ಐತಿ.
ಹ್ಮ್, ಚಲೋ ಐತಿಯಾ?
ಹ್ಮ್, ಏನಿಲ್ಲ.
ತಿಂತೀನಿ. ತಿನ್ನಂಗಿಲ್ಲ ಅಂದ್ರೆ ತಿನ್ನಕ ತಿನ್ನೋಡ್ ಅಂತ.
ಹಂಗ ಅದು ನನ್ ಗಂಡನ ವಾಲ್ ಅಂತಾರ.
ರುಚಿ ನೋಡಿನ ತಿನ್ನೋಂಗಾಗತ್ತ.
ಅದಕ್ಕೆ ಕೇಳಿದೆ ನಾನು, ತಿಂತೀರೇನವ ಅಂತೇಳಿ ಕೇಳೇ ಮಾಡಾಕತ್ತೀನಿ. ಹಂಗ ಮಾಡಾಕತ್ತೀನಿ ಮತ್ತ. ಹೌದ್ ಬೇಯವ.
ಅದಕ್ಕೆ ಯಾಕೆ?
ಇದು
ಚಲೋ ಆಗೈತಿ. ಅನ್ವಿತಾಗ ಕೊಡ್ಬೇಕಿತ್ತು. ಅನ್ವಿತ ಎಲ್ಲೋದ್ಲನ?
ಅದಕ್ಕೆ ಆಕಿ ತಿನ್ನವ ಅಂದೆ, ಆಕಿ ವಾಲ್ಯ ಅಂತ ನೋಡು.
ಹ್ಮ್
ಅದ್ರಾಗ ಏನೂ ಇಲ್ಲ. ಅದಕ್ಕ ಅದ್ರಾಗ ಏನೈತಿ, ಖಾರದ ಐತಿ, ಖಾರ ಹಾಕಿವಿ, ಎಣ್ಣೆ ಹಾಕಿ ಸಾವಿರ್ತೀವಿ. ಏನ್ ಭಾಳ ಆತು?
ಎಲ್ಲೋದ್ಲನ ಈಗ? ಆಕಿ ಆಚೆ ಕಡೆ ಮನೆಗೆ ಹೋದ್ಲ, ಎಲ್ಲೋದ್ಲ?
ಹೊರಗಿರ್ಬಲ್ಲ.
ಅನ್ವಿತಾ, ಅನ್ವಿತಾ.
ಆಕಿನ ಕರ್ಕೊಂಡು ಹೋಗಲ್ಲ.
ಇಲ್ಲ, ಆಕಿ ದುಕ್ಷಣ ಸೌಂಡ್ ಎಲ್ಲ ಆಕಿಂದು ಇಲ್ಲ.
ಇಲ್ಲ.
ನಾನು ಅದಕ್ಕ ಮಾಡಂಗಿಲ್ಲ, ರೊಟ್ಟಿ ಮಾಡ್ತೀನಿ, ಆಕಿಗೊಂದು ಮಾಡು, ಅಲ್ಲಿ ಹೋಗ್ತೀನಿ ಮಾಡ್ಕೊಂಡು ತಿನ್ಬೇಕಾಯ್ತು.
ಮನಸ್ಸು ಹುಟ್ಟಿದ ಮನಸ್ಸಿಗಾಗಿ ನಾನೊಂದು ಬರದೆ.
ನಾ ರೊಟ್ಟಿ ಮಾಡ್ತಿರ್ತೀನ, ನಾ ಯಾವಾಗ ಮಾಡ್ಕೋಬೇಕು ರೊಟ್ಟಿ ಮುಟ್ಟಿಗೆ?
ನಾವು ರೊಟ್ಟಿ ಮಾಡಿ ಹೆಂಚಿಗೆ ಹಾಕ್ಬೇಕ, ಅವನ್ನೆಲ್ಲ ಜೀರಿಗೆ ಸಾಸ್ಮಿ ಉಪ್ಪು ಹಾಕಿ ರೆಡಿ ಮಾಡ್ಕೋಬೇಕಾ
ಹ್ಮ್
ಮತ್ ರೊಟ್ಟಿ ಮಾಡೋದಕ್ಕೆ ಮಾಡ್ಕೋಬೇಕಲ್ಲ.
ಹ್ಮ್ ತೋ ಹಿಚ್ಚುಕೋ, ಇದನ್ನ ಇದು ಹಿಚ್ಚುಕೋ.
ಲಾಸ್ಟಿಗೆ ಅಂತೇಳಿ ನಾವು.
ಅನ್ನ ಅಣ್ಣ ಮಾಡಿರಿ
ನೋಡ್ರಿ, ನನ್ನ ತಂಗಿ ಮುಟ್ಟಿಗೆ ಮಾಡಿ ತಿನ್ನಕಂತೀನಿ.
ತಗೋ.
ಏನ?
ಚಲೋ ಆಗೈತ್ ನೋಡ್ಲ.
ಊಟ ಮಾಡಿವ,
ಟೆಂಪಲ್ ನೋಡಿ ಉಪ್ಪು ಹಾಕೋದು ಹೋಗೈತು.
ಉಪ್ಪು ಹಾಕಿನಿ.
ಊಟ ಮಾಡ್ಯಾನ,
ಅಲ್ಲ, ಅರ್ಧ ತಿಂತೀನಂತಂದ್ ಪೂರ ನಾನ ತಿನ್ನಂಗದೀನಿ ಈಗ.
ಹಿಡಿ ಅಂತ ತಿನ್ಬೇಕು.
ಉಪ್ಪಾಗಿಲ್ಲನ? ಉಪ್ಪಾಗಿಲ್ಲ
ಊಟ ಮಾಡಿನ್ವೇ.
ಆಗತ್ತಾಳನು ತಿನ್ನೋಡಕ್ಕ.
ಚಂದಿನತ್ತ ಉಸುರಿಗೆ ಒಂದೊಂದು ಮುಟ್ಟಿಗೆ ಮಾಡ್ಕೊಟ್ಬಿಡ್ತೀನಿ.
ಅಲ್ಲ, ಇದು ಎಲ್ಲ ತಣ್ಣಗಾಗೈತಿ, ಇದನ್ ತಿನ್ನು.
ಒಂದ್ ಸ್ವಲ್ಪ ಹಾಕಿದ್ನೆ, ಜಾಸ್ತಿ ಹಾಕಿದೆ, ಅದಕ್ಕೊಂದಿಟ್ಟು ಕರೆಕ್ಟ್ ಆಗೈತಿ.
ಅದಕ್ಕೆ ಮುಟ್ಟಿಗೆ
ಇದಕ್ಕ ಅದಕ್ ಭಾಳ ಆಗೈತೇನ
ಉಸುರಿಗೆ ಒಂದೊಂದು ಮುಟ್ಟಿಗೆ ಚೈನಪ್ಪ,
ಹ್ಮ್
ಅಂತೇಳಿ.
ಚೈನಪ್ಪ ಉಸುರಿಗೆ ಒಂದೊಂದು ಮುಟ್ಟಿಗೆ.
ಹಂಗಲ್ಲ, ಅದಕ್ ಭಾಳ ಆಗೈತೇನಂತೆ ಒಂದ್ ಚೂರ ಹಾಕಿದ್ ಇದಕ್ಕೆ ಉಪ್ಪು. ಹ್ಮ್, ಇದು ಹಂಗೈತಿ.
ಇದಕ್ಕೂ ಸ್ವಲ್ಪ ಉಪ್ಪು ಕಮ್ಮಿ.
ಹ್ಮ್,
ನಮ್ಮ ಮನೆ ಎಲ್ಲ ಅಕ್ಕಿ ತಿಂತಿದ್ಲು.
ಹ್ಮ್ ತಿನ್ನಿ ಚೈನಪ್ಪ ಮಾಡ್ಕೊಡು.
ಗುಡಿಗೆ ಹೋದ್ಲನ ಆಕಿ?
ಉಸುರಿಗೆ ಒಂದೊಂದು ಮುಟ್ಟಿಗೆ. ಒಂದು ಎರಡು ಮೂರು.
ಇದನ್ನ ತಿಂದೆ, ಇದು ಚಲೋ ಆಗೈತ್ ನಾ ಅದಕ್ಕಿಂತ ಅಂತ ಇದನ್ ತಿನ್ನು.
ಅದು ಚಲೋ ಐತಿ.
ಇದು ಬಾಯಿ ತುಂಬ ಉಪ್ಪು ಖಾರ ಆಗೈತಿ ನೋಡ್ರಿ. ಮುಂಜಾನೆ ಮುಂಜಾನೆ ಮುಟ್ಟಿಗೆ ರೊಟ್ಟಿ ತಿನ್ನಕಂತೀವಿ.
ನಾಷ್ಟ ಇಲ್ಲ, ರೊಟ್ಟಿ ತಿನ್ನಕತ್ತದ.
ಮತ್ ನಮ್ ನಾಷ್ಟಾದಾರ ಅಲ್ಲ ನಾವು.
ಇವತ್ತು ಸ್ಪೆಷಲ್ ಇದು.
ಐನೂರು ಎಂ ಬಿ ಹೋಗೈತಿ ಈಗ.
ನಾವು ನಾಷ್ಟಾದಾರ ಮುಟ್ಟಿಗೆ ತಿನ್ನಕತ್ತೀವಿ.
ನಾವ್ ನಾಷ್ಟಾದಾರ, ನಮ್ ನಾಷ್ಟಾದಾರ ಅಲ್ರಿ ನಾವು, ಡೈರೆಕ್ಟ್ ಊಟ.
ಹ್ಮ್
ಇದು ಹಿಡಿಯಪ್ಪ
ಏನ?
ನಮ್ ತಂಗಿ ನಮ್ ತದ್ವಿರುದ್ಧದ ನೋಡ್ರಿ.
ನೋಡು, ಒಂದೇ ನಂದು ಊಟ ಆಗೈತೆ ನೋಡು.
ನಂಗ ಮುಂಜಾನೆ ನಾಷ್ಟ ಬೇಕು, ಈಕಿಗೆ ರೊಟ್ಟಿ ಬೇಕು. ಮುಟ್ಟಿಗೆ ಬಾಯಿ ರುಚಿ ನೋಡಿದ್ರ
ಇನ್ನ ಎಪ್ಪತ್ತ್ ಮೂರ್ ದಿವಸ ಐತಿ ನಂದು
ಏನು?
ರಿಚಾರ್ಜ್.
ಹ್ಮ್
ಒಂದ್ ವರ್ಷದ ಒಮ್ಮೆಗೆ ಮಾಡೀನಿ ಮೂರ್ ಸಾವಿರ ರೂಪಾಯಿ.
ಒಂದ್ ವರ್ಷದ ಒಮ್ಮೆಗೆ ರಿಚಾರ್ಜ್ ಮಾಡ್ಸ್ಕೊಂಡ ನೀವು ಇವ.
ಇನ್ನು ಎಪ್ಪತ್ಮೂರು ದಿನ ಯಾವಾಗ ಮಾಡ್ಸಿದಿ ಅಲ್ಲಿ ಹೋಗಿಂದ?
ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇದಾಗ ಮೇದಾಗ ಎರಡನೇ ತಿಂಗಳ ಎರಡನೇ ತಾರೀಕನ ಐತಿ.
ಬಂದ್ಲ ಅನ್ವಿತಾ? ದಿವ್ಸ ರೊಟ್ಟಿ ತಿನ್ಬಾ ಇಲ್ಲ.
ದುರ್ಗವ್ವ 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 ದುರ್ಗವ್ವ.
ಹಂಗನ ಕೊಡು.
ಹ್ಮ್.
ಅನ್ನ ಕೂಡ ಹಂಗಾರ ಸ್ಪೂನ್.
ಹಂಗಾರ ಹಚ್ಕೋರಪ್ಪ.
ಆತ ಆತ.
ಹಚ್ಚ ಅನ್ನಗ ಹಚ್ಚ.
ಆತ ಅನ್ನಗ ಹಂಗಾರ ಹಚ್ಚ.
ಹಂಗಾರ
ಏನಂತ?
ಬಟ್ಲೆ ಎಲ್ಲೈತಿ?
ಹ್ಮ್ ಹತ್ತಿಲ್ಲ ನೋಡ, ಹತ್ತಿಲ್ಲ ನೋಡ ದುರ್ಗ ಹಂಗೆ.
ದೀಕ್ಷು, ಅನ್ನಗ ಹಂಗಾರ ಹಚ್ಚ, ಹಂಗಾರ ಹಚ್ಚ
ಅನ್ನಗ ಹಚ್ಚು.
ಆತ.
ಜೇಜಿದು. ಹಾ.
ಹ್ಮ್ ಈಕೆ ಹಚ್ದಲ್ಲಿ ಆಕೆ ಹಚ್ಲಿ ಈಗ.
ಅಲ್ಲಿದ್ರ ದೇವಸ್ಥಾನದ ತೀದಂಗ ಮಾಡ್ಯಾರ.
ಹ್ಮ್ ರೊಕ್ಕ ಕೊಟ್ಟದಾರಿಗೆ ಅಲ್ಲಿ ಮೇಲೆ ಮಾಡಿ ತೀತಾರ ರೊಕ್ಕ ಕೊಳ್ಳಾರ್ದ.
ಇದು ರೊಕ್ಕ ಹಿಂಗ್ ತಿರುಗುದು, ರೊಕ್ಕ ಕೊಲಾರ್ಗೆ ಹಿಂಗ ಹೋಗುದು ಕೈಯಾಗ.
ಹ್ಮ್.
ಓ ಅಕ್ಕ ಕೊಡಿ ಇಲ್ಲಿ, ಹಚ್ಚಿದ ಅಕ್ಕ ಅಕ್ಕಗ ಹಚ್ಚ.
ಹ್ಮ್
ಅಕ್ಕಗ್ ಹಚ್ಚನ ಮೊದಲು ಈ ಅಕ್ಕಗ್ ಹಚ್ಚಕ್ ಬರಕತ್ತಾಳ. ಯಾಕ ನಾ ಕಾಣಿಲ್ಲ? ಫಸ್ಟ್ ನಾನ ಕುಂತೀನಿ ನಿನ್ ಮುಂದೆ ದೀಕ್ಷು.
ಅಲ್ಲಿ ಆಕಗಚ್ಚು ಆಕಗಚ್ಚು.
ಹಾ, ಹಚ್ಚ. ಹಾ, ಮುಟ್ಟಿಗೆ ಮಾಡಿದ್ದು.
ದೊಡ್ಡಮ್ಮಗ ಹಚ್ಚ.
ಹ್ಮ್, ಮುಟ್ಟಿಗೆ ತಿನ್, ಮುಟ್ಟಿಗೆ.
ದೊಡ್ಡಮ್ಮಗ
ಏ ಮುಗೀತು, ಮುಟ್ಟಿದ ಬೇಡ, ಏನು ಬೇಡ, ಆಂಬ ಬೇಕು ಈಗ. ಸರಿ ನೀವು ನೀವು ಸರಿ ಸೈಡ್ ಹಾಕಿ.
ದೊಡ್ಡಮ್ಮಗ ಹಚ್ಚ, ದೊಡ್ಡಮ್ಮಗ.
ದೊಡ್ಡಮ್ಮಗ ಹಚ್ಚ.
ಹೋಗ್ ಹೋಗ್ ಉಣ್ಕತ ಹೋಗ್.
ಹಾ
ಹ್ಮ್
ಹಾ.
ಜೇಜಿಗೆ ಬಂದ್ ಎಲ್ಲ ದೀಕ್ಷೆ ನಾವು
ಹ್ಮ್.
ಹ್ಮ್.
ಜೇಜಿ.
ಆಮೇಲೆ
ಆ ಮಾಡ ಬಂಗಾರ ಹಂಗಾರ ಭಯ ಆಗತ್ತಿ.
ಅಕ್ಕಿ ಅಕ್ಕಿ ಎದಕ್ಕದ? ಹ್ಮ್ ಹ್ಮ್
ಹಂಗಾರ ತಿಂದ್ ಬಂದಿರ ಜೇಜಿಗೆ ಹೋಗಿ. ಆ ದೀಕ್ಷು, ಹ್ಮ್,
ತೊಗೊಂಬರ್ತೀನಿ ಬಾ.
ತಗೋ, ಇದಿಷ್ಟು ಟೇಸ್ಟ್ ಮಾಡು ಮುಟ್ಟಿಗೆ. ಏನ್ ಮಾಡಕತ್ತೀರಿ ದೀಕ್ಷು? ಆಡಕತ್ತೀರಿ? ಏನ್ ಆಟ ಆಡಕಂತೀರಿ? ಏನ್ ಆಟ ಆಡಕತ್ತೀರಿ? ಚಿಕ್ಕು ಬುಕ್ಕು ಆಡಕತ್ತೀರಿ?
ಹಂಗಲ್ಲ.
ಮಾಡಲಿಕ್ಕೆ ಡ್ಯಾನ್ಸ್ ಮಾಡಕತ್ಲ, ಡ್ಯಾನ್ಸ್ ಮಾಡಕತ್ಲ ನಮ್ ದೀಕ್ಷಾ, ಡ್ಯಾನ್ಸ್ ಮಾಡಕತ್ಲ. ಆ? ಆ, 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 ಆ. ಆ, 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 ಕುಣಿತಾಳ ಕುಣಿತಾಳೋ ಕುಣಿತಾಳೋ. ಮುಂದೇನೈತದೆ ಸಾಂಗ್? ಸಾಂಗ್ ಏನೈತ್ ಮತ್ತ? ಕುಣಿತಾಳೋ ಕುಣಿತಾಳೋ. ಹಾ, ಮತ್ ಮುಂದ್ ಗೊತ್ತಿಲ್ಲ ಸಾಂಗ್, ಇಷ್ಟ ಗೊತ್ತೈತಿ. ಆಗತ್ತ, ಸ್ವಲ್ಪ ಲೂಸ್ ಆಗತ್ತ ತೊಳಗ.
ಅಂಬೋ ಅಂಬೋ
ಅಂಬೋ ಆಟ ಚಲೋ ಆತಿಕ್ಕಿದು ಅಂಬೋ ಅಂತ.
ಅಂಬೋ. ನಾನು ಸಣ್ಣಕ್ಕಿದ್ದಾಗ ಪಪ್ಪಾನ ಹಿಂಗ ಹತ್ತಿದ್ದೆ.
ಹಾಯ್ ನೋಡ್ರಿ, ನಮ್ ದೀಕ್ಷು ಹಾಯ್ ಹೇಳಕತ್ತಾಳ.
ಮಮ್ಮಿ
ಹಾಯ್ ಹೇಳೋ ದೀಕ್ಷು ಅಂತ ಹೇಳಾರ್ದ ತಾನ್ ನಿಚ್ಚ ತಾನ ಹೇಳಕತ್ತಾಳ. ಎಲ್ಲಾರು ನೋಡ್ತಿರೋಂತ ವ್ಯೂವರ್ಸ್ ನಮ್ ದೀಕ್ಷುಗ ಹಾಯ್ ಹೇಳ್ರಿ.
ಮಮ್ಮಿ
ಹಾಯ್ ದೀಕ್ಷು. ಹ್ಮ್
ಮಮ್ಮಿ ನಾನು ಸಣ್ಣಕ್ಕಿದ್ದಾಗ ಪಪ್ಪಾನ ನಾನು ಹಿಂಗ ಹತ್ತೀನಿ.
ಹೌದು, ಹಿಂಗ ಹತ್ತಿ ಪಾಪ ಉಪ್ಪ ಕೊಟ್ಲ ಮತ್ತ.
ಹ್ಮ್ ಉಪ್ಪ ಕೊಟ್ಲಿಕ್ಕಿ.
ಹಾಯ್ ಹೇಳಿದ್ಲು, ಏನು ಹೇಳುದನ್ನ ಬ್ಯಾಡಿಕಿಗೆ, ಎಲ್ಲ ತಾನ ಮಾಡ್ತಾಳ.
ಅಂಬೋ.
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 ನಮ್ ದೀಕ್ಷು ನೋಡ್ರಿ, ನಮ್ಮ ಅನ್ವಿತನ್ ಜೋಡಿ ಯಾವ ಹೊತ್ತ ಆಡಕಂತ ಗಪ್ ಚುಪ್ ಆಡಕತ್ತ.
ಅಂಬೋ. ಅಂಬೋ.
ಇವಾಗ ಇಂತಾವ್ ಬಂದಾವ ಈಗ.
ಈಗ ಹೊಸ ಮನೆ ಸೀರೆ
ಹ್ಮ್
ಇತ್ತಲ್ಲಿ ನಿಂತದ ಇದ್ರಾಗ ತಗೊಂಡಿದ್ದು ನಮ್ಮ ಮದ್ವ್ಯಾಗ.
ಬಾಳ ಇದಾಯ್ತದ.
ಶೈನಿಂಗ್ ಐತೆ ಅದ.
ನೋಡ್ರಿ ಫ್ರೆಂಡ್ಸ್, ನಮ್ಮವ್ವರು ನಮ್ಮವ್ವ ಮತ್ತ ನಮ್ ತಂಗ್ಯಾರು ಬೆಂಗಳೂರಿಗೆ ಹೋಗಿದ್ರು. ಸೊ ಬೆಂಗಳೂರ್ ಹೋದಾಗ ನಮ್ಮವ್ವ ಮೂರ್ ಸೀರೆ ತಗೊಂಬಂದಾಳ. ಸೊ ನಿನ್ನೆ ನೋಡಾಕ್ ಕುಂತಿದ್ವಿ ಕತ್ತಲ್ದೊಳಗ, ಪೂರ್ತಿ ನೀಟಾಗಿ ಶೇರ್ ಮಾಡ್ಕೊಳಕ್ ಆಗ್ಲಿಲ್ಲ ನಿಮ್ ಜೋಡಿ. ಸೊ ಹಂಗಾಗಿ ನಿಮ್ಗೆ ತೋರ್ಸೋಣ ಅಂತ ಈಗ ಕುಂತೇನಿ. ಇದು ಗ್ರೇ ಕಲರ್ ಸೀರೆ ನೋಡ್ರಿ, ಈ ಈ ತರ ಬಂದೈತಿ. ಪೂರಾ ಬಿಚ್ಚಿಲ್ಲ ಇವ್ರು,
ಪೂರಾ ಬಿಚ್ಬೇಡ.
ಪೂರಾ ಬಿಚ್ಚಂಗಿಲ್ಲ.
ಬಿಚ್ಚಬೇಡ ಪೂರ.
ಇದು ನೋಡ್ರಿ, ಇದು ಬಾರ್ಡರ್. ಸೀರೆ ಫುಲ್ ಈ ತರ ಬರ್ತೈತಿ, ಗ್ರೇ ಕಲರ್. ಅಂಡ್ ಸೆರಗು ಸೆರಗ್ ಹೆಂಗ್ ಬರ್ತೈತನ ಇದು ಇದ ಅನ್ಸುತ್ತಲ್ಲ ಸೆರಗ್. ಇದು ನೋಡ್ರಿ ಸೆರಗಿದು. ಇದು ಬ್ಲೌಸ್ ಇದು.
ಶೀರಿ ನೋಡಲ್ ಶೀರಿ.
ಇದು ನೋಡ್ರಿ ಫ್ರೆಂಡ್ಸ್, ಸೆರಗ್ ಪಾರ್ಟ್ ಇದು. ಇದು ಸೆರಗ್ ಹತ್ರ ಈ ತರ ಪಿಂಕ್ ಬರುತ್ತೆ ನೋಡ್ರಿ. ಮತ್ತ ಇದು ಬ್ಲೌಸ್ ಅಲ್ಲ ಇದು? ಎಸ್, ಇದು ಬ್ಲೌಸ್. ಬ್ಲೌಸ್ ನೋಡ್ರಿ ಈ ರೀತಿ ಬರ್ತೈತಿ, ಚೆನ್ನಾಗೈತಿ. ಬ್ಲೌಸ್ ಹತ್ರ ಡಿಸೈನ್ ಬಂದೈತಿ, ಬೇರೆ ಬಂದೈತಿ ಮತ್ತ ಅಂತ ಬಾರ್ಡರ್.
ಹ್ಮ್
ಮತ್ತ
ಮ್ಯಾಗ ಹಗದ ಮ್ಯಾಗ ಇದ್ದಿಲ್ಲ ಈ ಉಸು ಹಾಕಿ ಈ ಚೀಲ ಹಾಕಿ ಕಟ್ಟವು.
ಈ ತರ ಬರ್ತೈತಿ ಬಾರ್ಡರ್, ಪರ್ಪಲ್ ಕಲರ್
ಯವ್ವ, ನಾ ಊಟ ಮಾಡ್ತೀನವ್ವ, ವಾಟಿಸುತ್ತೀನಿ.
ನಾನು ಅನ್ನ ಸಾರು.
ಮತ್ತೆ ಗ್ರೇ ಕಲರ್. ಈ ಸೀರೆ ನೋಡ್ರಿ ಈ ರೀತಿ ಐತಿ. ಫುಲ್ ಓಪನ್ ಮಾಡಿಲ್ಲ, ನಮ್ ತಂಗಿ ಬಿಚ್ಚ ಕೊಡವಳ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇದೊಂದ್ ಸೀರೆ orange colour, bottle green colour border ಬರ್ತೈತಿ ಫ್ರೆಂಡ್ಸ್. ಸೆರಗ ಗಿಳಿ ಹಸಿರು ಕಲರ್ ಸೆರಗ್ ಬರ್ತೈತಿ, ನೋಡ್ತಿರ್ಬೋದು. ಚೆನ್ನಾಗೈತಿ ಇದನ್ನು ನೋಡ್ರಿ, ಈ ರೀತಿ ಐತಿ ಬಾರ್ಡರ್, ಈ ತರ ಬರ್ತೈತಿ. ಸೆರಗ್ ಹತ್ರ ಈ ಕಲರ್ ಬರುತ್ತ, ಮತ್ತ ಸ್ಯಾರಿ ಒಳಗ್ ಫುಲ್ ಈ ರೀತಿ ಬರ್ತೈತಿ. ಬ್ಲೌಸ್ ಅಲ್ಲಿ ಐತಿ.
ಆಕಿ ಲಂಗದ ಇವನ್ನ ತೋರಿಸ್ತೀಯಲ್ಲ ನೀನು.
ನಿಂದಿರುವ.
ಅಯ್ಯೋ ಹೌದು, ಅವನ್ನ ತೋರಿಸ್ತೀನಿ ತುಂಬಾ ಸುಮಿತ. ನಿಂದು ಲಂಗಡವನಿ ಮಸ್ತ್ ಆಗೈತಿ, ಅದನ್ನೊಂದು ತೋರಿಸ್ತೀನಿ.
ಇದನ್ನ ಹಾಕೋವ.
ಸೆರಗ ಇದನ್ನ ಕಾಣವಲ್ಲಲ್ಲ ಬ್ಲೌಸ್.
ನೋಡ್.
ಇದು ನೋಡ್ರಿ ಸೆರಗು, ಇದು ಸೆರಗ್ ಅಂತೀನಿ ಬ್ಲೌಸ್ ಪೀಸ್. ಇದು ಸೆರಗ್ ತರನ ಬ್ಲೌಸ್ನು ಬಂದೈತಿ ನೋಡ್ರಿ. ಉಟ್ಕೊಂಡಾಗ ನೋಡ್ಬೇಕು ಹೆಂಗ್ ಕಾಣಿಸ್ತದ. ಅವ್ವ ಯಾವಾಗ ಉಟ್ಕೊಂತ ಈ ಸೀರೆ. ಇನ್ನೊಂದು ನೆಕ್ಸ್ಟ್ ಸೀರೆ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಐತಿ. ಫಸ್ಟ್ ಟೈಮ್ ಸೀರೆ ತೋರ್ಸಿದ್ನಲ್ಲ ಅದು ಇದು ಸೇಮ್ ಕಲರ್ ಅಷ್ಟ ಚೇಂಜ್. ಅದು ಗ್ರೇ ಕಲರ್, ಇದು ಆರೆಂಜ್ ಕಲರ್. ಇದು ಸೆರಗು ಮತ್ತ ಸೀರೆ ಒಳಗ ಫುಲ್ ಈ ರೀತಿ ಬರ್ತೈತಿ. ಮತ್ತ ಇದು ನೋಡ್ರಿ ಬ್ಲೌಸ್.
ಯಾರು?
ನೋಡ್ಲಿ
ಬ್ಲೌಸ್ ಪೀಸ್ ಬಾರ್ಡರ್ ಈ ರೀತಿ ಬರುತ್ತೆ ನೋಡ್ರಿ.
Photo shoot.
ಒಂದ್ ನಿಮಿಷ, ಇದು ಈ ತರ ಬರುತ್ತೆ, ಪಿಂಕ್ ಐತಿ. ಎರಡ್ ಕಲರ್ ಬಂದಾವಲ್ಲ ಶಾಂತ ಬಾರ್ಡರ್ ಇದಕ್ಕ.
ಯಾಕ
ಸೆರಗಿನ ಕಡೆ ಒಂಥರ ಬಾರ್ಡ್ರು, ಬ್ಲೌಸ್ ಪೀಸಿಗೆ ಒಂಥರ ಬಾರ್ಡ್ರು, ಮೂರ್ ತರ ಬಂದೈತಿ ಕಲರ್, ಬಾರ್ಡರ್ ಕಲರ್. ಮತ್ ಇದೊಂದ್ ಕಲರ್ ಪರ್ಪಲ್ ಕಲರ್. ಒಂದ ಸೀರೆ ಒಳಗ ಮೂರ್ ತರ ಬಾರ್ಡರ್ ಬಂದೈತಿ ನೋಡಿದ್ರ ಈ ಸೀರೆ ಒಳಗ.
Wedding shoot.
ಹ್ಮ್ ಇವಾಗೇನ್ ಮಿನ್ನ ಮಿನ್ನ ಮಾಡಿಸ್ತಾರ ಬಿಡಿ wedding shoot, pre wedding shoot, post wedding shoot. ನೋಡ್ರಿ ಇದು ಇದು ಜೋಡಿ ಮ್ಯಾಗ ಸೀರೆ.
ಹೊಸಗೌಡ ಕಲ್ಯಾಣ
ಈಗ ನೋಡ್ರಿ ಫ್ರೆಂಡ್ಸ್, ನಮ್ ತಂಗಿ ಮಸ್ತ್ ಲೆಹಂಗಾ ತಗೊಂಬಂದಾಳ ಬೆಂಗಳೂರ್ನ್ಯಾಗ. ಸೂಪರ್ ಐತಿ, ನಮ್ಗಂಕರ್ ಬಹಳ ಅಂದ್ರ ಬಹಳ ಇಷ್ಟ ಆಗೈತಿ. So bottle green colour lehenga ನೋಡ್ರಿ. ಸೊ ಇದು ಬ್ಲೌಸ್ ಚೆನ್ನಾಗೈತಿ. ನೆಕ್ ಡಿಸೈನ್ ಏನ್ ಬಂದಿಲ್ಲ, ಸಾದಾ ಐತಿ. ಅದರ ಕ್ವಾಲಿಟಿ ಮಾತ್ರ ಮಸ್ತ್ ಐತಿ, ಚೆನ್ನಾಗೈತಿ. ಕಲರ್ನು ಸೂಪರ್ ಐತಿ. ಇದು ನೋಡ್ರಿ ವೇಲ್ ವೇಲ್ ಡಿಸೈನ್ ಚೆನ್ನಾಗೈತಿ. ನಮ್ ಸುಮಿತ್ರ ಫಸ್ಟ್ ಟೈಮ್ ಒಳ್ಳೆ ಕ್ವಾಲಿಟಿ ಚಾಯ್ಸ್ ಮಾಡ್ಯಾಳ. ನಿನ್ನ ಚಾಯ್ಸ್ ಮಾಡ್ಯಾಳ, ಅವ್ವ ಮಾಡ್ಯಾಳ, ಯಾರ್ ಮಾಡ್ಯಾರ?
ನಾನು
ಆಯ್ತು ಮಾಡ್ಯಾಳ ಗಂಗಾ ಅಕ್ಕ.
ಹ್ಮ್ ಕರೆ ಹೇಳಕತ್ತಿ ಯಾರ? ಗಂಗಾಕ್ ಮಾಡ್ಯಾಳ ಅಲ್ಲ?
ಗಂಗಾಕ್ ಬಂದೆ ಆತನು, ನಾನು, ದೊಡ್ಡ ಮಮ್ಮ, ಅವ್ವ ನೋಡಿದೆ.
ಹ್ಮ್ ಚಲೋ ಆಯ್ತು ಒಟ್ನಲ್ಲಿ, ಇಷ್ಟ ಆಯ್ತು.
ಚಲೋ ಐತ್ ನೋಡಿ ತಗೋದು ಹೇಳ್ತಾಳವ ಅಂತ ಅಂದೆ.
ಮತ್
ಇದು ನೋಡ್ರಿ ಫ್ರೆಂಡ್ಸ್ ಲಂಗ. ಸೊ ಈ ಕಲರ್ ಐತಿ, dark pink colour, border bottle green colour. ಚಲೋ ಐತೆ, ಮಸ್ತ್ ಮಿಂಚ್ತಾಳ ನಮ್ ತಂಗಿ ಜಾತ್ರೆ ದಿನ.
ಜಾತ್ರೆಗೂ ಮಿಂಚ್ತಾಳ, ಮನೆ ಒಪ್ಲಿಂಗ್ದಾಗೂ ಮಿಂಚ್ತಾಳ. ಅಕ್ಕಿನ ಹಿಡ್ದಾರ ಯಾರ ಯಾವ
ಯಾರ ಇನ್ನಕ್ಕಿನ್ನ ಹಿಡಿಯಾರ, ನಾವ ಇನ್ನೂ ಇದಾದ್ವಿ, ಈಕಿನ ಫುಲ್ ಮಿಂಚ್ತಾಳ.
ಅವ್ವ
ಹ್ಮ್ ನೋಡಿ ಇಲ್ಲಿ
ಹೌದ.
ನಾವು ಒಂದ್ ಪ್ಲಾನ್ ಮಾಡಿ ಫ್ರೆಂಡ್ಸ್, ಏನಂತ ಅಂದ್ರ ಒಂದ್ ಸತಿ ನಮ್ ತಂಗಿ ಈ ಡ್ರೆಸ್ ಹಾಕೊಳ್ಳೋದು, ಇನ್ನೊಂದ್ ಸತಿ ಈಕಿ, ಈಕಿ ಆಗಿಂದ ನಾನು, ಮೂರು ಮಂದಿ ಆ ಈ ಡ್ರೆಸ್ ನ ಹಾಕೊಂಡು ಕೊಲ್ಯಾಬ್ ಮಾಡ್ಬಿಡ್ತೀವಿ.
ಮ್ಯಾಗ
ಒಂದ ಫ್ರೇಮ್ ಒಳಗ ಕಾಣೋ ತರ ಮಾಡ್ಬೇಕಂತ ಪ್ಲಾನ್ ಮಾಡಿವಿ. ನೋಡ್ಬೇಕು ಏನಾಗತ್ತ ಅಂತ ಹೇಳಿ.
ಹಂಗಲ್ಲ, ಈ ತರ ಅದಕ್ಕೂ ಐತಿ ಈ ತರ ಜಿಪ್ಸ್.
ಹ್ಮ್ ಆಯ್ತಾ.
ಏನ್ ಏನ್ ಹಾಕೋನು ಎಲ್ಲ ಮೂರು ಮಂದಿ ಒಂದ ದಿನ.
ಜಾತ್ರೆ ಮಳೆ ಬರ್ತೀನ
ಹ್ಮ್
ಜಾತ್ರೆ ಮಾಡ
ಜಾತ್ರೆ ನಾ ಹಾಕೊಂತೀನಿ, ಮಳೆ ಬರ್ತೀನಿ ನಿಕ್ಕಿ ಹಾಕೊಂಡ್ ನೀವು ಹಾಕೊಂಡ್ ಬಿಡ್ರಿ.
ಇಲ್ಲ, ನಾವು ಜಾತ್ರೆ ಮಾಮ ರೈಟ್ ಊರ್ ಕಡೆ ಹಾ
ಹ್ಮ್ ನಾವ್ ಜಾತ್ರೆ ಮಾಡ್ಬಿಡ್ದಂಗ ಹೋಗ್ಬಿಡ್ತೀವಿ.
ಹೌದು.
ಹೇಳಿ ಅವಾಗ ಆಗ್ಲೇ.
ಹ್ಮ್
ಹಾ
ನಮ್ ತಂಗಿ ಲೆಹಂಗಾ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ ಸೊ ನಮಗಂಕರ್ ಬಾಳ ಬಾಳ ಇಷ್ಟ ಆಗೈತಿ.
ಹ್ಮ್ ಅದು ಸೀರೆದಂದ್ರುನು ಒಳಗ
ಇದನ್ನ ಹಾಕ್ಯಾರ ನೆಟೆಡ್, ಚಲೋ
ಹ್ಮ್
ಹಂಗಾದ್ರ
ಐತಿ.
ಮೈಗೆ ತಗೊಳೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಡಬಲ್ ಐತಿ, ಡಬಲ್ ಲೆಕ್ಕ.
ಹ್ಮ್ ಚಲೋ ಆಯ್ತಾ ಅಂತೂ. ನಾವ ಇದನ್ನ ಇಂತ ತಗೋಬೇಕಂತಂದ್ ಪ್ಲಾನ್ ಮಾಡಿದ್ವಿ ಮೂರು ಮಂದಿಗ.
ನಮ್ಗ ಹೇಳಿಲ್ಲಕ್ಕಿ.
ಅಲ್ಲಿ ಹೋದಲ್ಲಿ ತಗೊಂಬಂದಾಳಲ್ಲ ಅದಕ್ಕ.
ತಗೊಂಡ್ರ ಹಿಂದೆ ಇಬ್ರು ಇಂಥದ ತಗೋಬೇಕು ನೋಡ್ ಕಲರ್ ಹಂಗಾದ್ರ.
L size.
ಏನ ಅಲ್ಲ
ಒಂದ್ಸತ ತಗೋರಿ.
ನಮ್ ನಮಗೆ ಎಲ್ ಸಿಗ್ತಾವ ಈ ಕಲರ್.
ಹುಡುಕ್ಬೇಕು ನೋಡು.
ಭವಾನಿ ಅಂಗಡ್ಯಾಗ.
ಭವಾನಿ ಅಂಗಡಿ ಈ ಕ್ವಾಲಿಟಿ ಸಿಗ್ತೈತಿ.
ಸೇಮ್ ಸಿಗುದ್ ಕಷ್ಟ. ಇನ್ನೂ ಮೂರು ಡ್ರೆಸ್ನು ಒಂದ ಸರ್ತಿ ಒಂದ ಶಾಪ್ ಒಳಗ್ ತಗೊಂಡ್ರ ಸಿಗ್ತೈತಿ.
ಅಯ್ ಮುಟ್ಬಿಡ.
ಹ್ಮ್
ಈಗ ಈಕಿ ತಗೊಂಡ್ಬಿಟ್ಟಾಳ, ಈಗ ಇಂಥದ ನಾವು ತಗೋಬೇಕಂತಂದ್ ಹೋದ್ರ ಸಿಗಂಗಿಲ್ಲ.
ದೀಕ್ಷಾ ನಂಗಿ ತೋರ್ಸಿದ್ರೇನ?
ಆ ದೀಕ್ಷಾನಂಗಿ ನೋಡ್ರಿ, ದೀಕ್ಷಾನ್ ಬ್ಯಾಗ್ ಇದು.
ದೀಕ್ಷಾ ನಂಗಿ ಅವ ಅಲ್ಲ, ಹೊಸ ತಗೊಂಡಿವಿ.
ಹ್ಮ್ ಎಲ್ಲೈತಿ?
ಜೀನ್ಸ್ ಅಂತ ಐತೆ.
ಜೀನ್ಸ್.
ಹೌದು ದೀಕ್ಷು, ನಿನಗೂ ಡ್ರೆಸ್ ತಗೊಂಬಂದೈತಿ, ಮತ್ ನಿಂದಕ್ ತೋರ್ಸನ್ ತಂಬೋಗು.
ಹ್ಮ್
ಎಂತ ತಗೊಂಬಂದೈತಿ?
ಆಕಿ ಇಟ್ಟಾಳ ಎಲ್ಲೇ ಒಳಗ ತೆಗೆದಿಟ್ಟಾಳ ಆಕಿ.
ಇಟ್ಟಿವಿ, ತೆಗೆದು ಇಟ್ಟಿನಿ. ಬ್ಯಾಲನ್ನಾಗ ಐತದು.
ಬ್ಯಾರಲ್ನಾಗ ಐತಿ. ಹುಚ್ಚು ಹೋದ್ಬಿಡು ದೀಕ್ಷು,
ಒಯ್ದಲ್ಲ.
ಇದ್ರಾಗ ಹುಚ್ಚಮ್ಮ ಆ ಸಾಧನ ಅದ್ರ ಮ್ಯಾಗ ಕುದುರಿಸ್ಬಿಡು ಅಲ್ಲ.
ಹುಚ್ಚು ಒಯ್ ಬಾ ಇದ್ರಾಗ. ಬಾ
ಒಯ್ದಲ್ಲ ಅನ್ನ.
ಬಾ, ಸೂ ಮಾಡ್ತಿ ಇದ್ರಾಗ?
ಹೊಸ ಹಂಗೆ ಅದು ಒಯ್ದಲ್ಲ ಅನ್ನ ದೀಕ್ಷಾ. ಇಲ್ಲ ಅನ್ನ.
ಸೂ ಮಾಡ್ ಬಾ, ಮಾಡು.
ಇಲ್ಲ ಅನ್ನ. ಇಲ್ಲ ಹೇಳಲ್ಲ.
ಇಲ್ಲ, ಏ ನನ್ ಕೈ ಕೊಡ್ತಿಲ್ಲ ನೀನು
ತಗೋ, ಮಡ್ಚಿ ತಗೋ. ನಮ್ ಮುಗೀತಲ್ಲ ಶಾಂತಿ.
ಅದತ್ತದಿರಿ.
ಲಿಪ್ಸ್ ಎಲ್ಲ ಡ್ರೈ ಆಗ್ಯಾವಲ್ಲ ನಾನು. ನಿಂಗೂ ಬೇಕನ ದೀಕ್ಷ?
ಹಚ್ಚಿ ಅಂತ.
ಹ್ಮ್ ಈಗ ಬಾಯ್ ನೋಡು, ಇಟ್ಟ ಇಟ್ಟ ಐತಿ. ಆ ತುಟಿ ನೋಡಿ ನಿಂದು ಐತಿನ ಇಲ್ಲ ಅನ್ನೋದ್ ಗತೆ ಐತಿ. ಅಮ್ಮ ಮಾಡ ಹಿಂಗ, ಅಮ್ಮ ಮಾಡು, ಅಮ್ಮ ಮಾಡು, ಮಾಡ ಹಿಂಗ ಮಾಡು. ನಿನ್ನ ಲಿಪ್ಸ್ ಡ್ರೈ ಆಗ್ಯಾವನ? ಹಾ ನಿಂದು ಡ್ರೈ ಆಗ್ಬೇಕತ್ತ ಅಲ್ಲ. ಥಂಡಿದಿಂದಾಗ ನಾನು ಲಿಪ್ಸ್ ಡ್ರೈ ಆಗಿದ್ದಿಲ್ಲ, ಈಗ ಬ್ಯಾಸ್ ಬಂದೈತಿಲ್ಲ, ಈಗ ಡ್ರೈ ಆಗ್ಯಾವ ಈಗ ಮೂಡ್ಗಳಿಗೆ. ಹ್ಮ್
ಇವತ್ತ ಅಸ್ಲಿ ಎಣ್ಣೆ ತಗೊಂಬರ್ರಿ.
ರೊಕ್ಕ ಕೊಡು, ಬಡ ಬಡ ಬಿಚ್ಚ ರೊಕ್ಕ.
ಮತ್ತೆ ಇದನ್ನ
ಹೌದು, ಹ್ಮ್ ಹೌದು.
ಅದನ್ ತೊಗೊಂಬರ್ರಿ.
ರೊಕ್ಕ ನೀನ ಕೊಟ್ಟಿ.
ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ ಬರ್ರಿ. ಇನ್ನಾದ್ರೂ ಉಣ್ಣಾಕತ್ತೀವಿ ನೋಡೋಣ.
ಉಂಡರ ಉಂಟು,
ಏನಾರ ಮಾಡ ಬಿಟ್ಟಾರ ಬಿಡ್ರಿ.
ಬೆಟ್ಟರ ಬೆಟ್ರಿ.
ನೀನ್ ಯಾವಾಗ ಹೋಗವ ಇನ್ನ?
ಇದನ್ನಿಟ್ರ ಹುಡ್ರು ಕಿಶದಾಗ ಹಾಕೊಂತಾರ.
ಅಲ್ಲ, ಅಪ್ಪ ಹೇಳಿದ ಕೆಲಸ ಇನ್ನು ಯಾವಾಗ ಮಾಡವ ನೀನ್?
ಹ್ಮ್
ಹೋಗಿ ಇನ್ನು ಇಲ್ಲೇ ಅದಿ.
ಏನ ಓಯ್ ಎಲ್ಲಾಗುತ್ತೆ
ಬಂದ್ ನೋಡ್ರಿ ಹುಲಿ,
ನಾನು ಹಿಂಗ್ ಉಳಿತೀರಿ ಮೊದಲ.
ನಮ್ಮನೆ ಹುಲಿ ಅದು.
ನಮ್ಮನ್ ಬದಾಮಿ ಬಿಟ್ಟು.
ಬಿಟ್ಟೋಕ್ಕಿ ಒಂದೊಂದು ಬದಾಮಿ
ಬದಾಮಿಗೆ ನಂದು ಕೆಲಸ
ಕೆಲಸ ಇರ್ಲಿ ಬಿಡ್ಲಿ, ಬಿಟ್ಟೋಕಿನ ಇಲ್ಲ.
ಇರಬಹುದು ಅನ್ಸುತ್ತೆ. ಇಲ್ಲ, ಇದ್ರೆ ಬರ್ಬೇಕಂತ ಅಲ್ಲಿ ಅಲ್ಲಿ ಒಂದು ಎರಡು ಮನೆ ಅದು ಕೇಳ್ತೀನಿ
ಇದ್ರ ನಮ್ಮನ್ ಬಿಟ್ರ
ಯಾಕ ಕಡುಬೆ.
ಕೇಳ್ಕ ಕೇಳ್ತೀನಿ, ಇಲ್ಲೇ ಬರ್ತಂತಾರೆ ಅಪ್ಪ.
ಇವತ್ತೊಂದಿನ ಹೇಳಿದ್ರ ಆತನ ಮಂದಿಗೆ ಹೇಳೋದು. ಹ್ಮ್
ನಿನ್ನೆ ಹೇಳ ಹೋಗಿದ್ಯಾ, ಒಂದಿಟ್ಟು ಲೇಟ್ ಆಯ್ತು ಒಂದು ಊರಾಗ.
ಹ್ಮ್
ಅಲ್ಲಿ ಲೇಟ್ ಆಗಿರ್ತಿ ಎರಡು ಊರು ಒಂದು ಇಲ್ಲ ಇಲ್ಲಿಂದ ಮುಗಿಸ್ಬಿಟ್ಟಿದ್ದೆ ಅವನು.
ಇವತ್ತೆಲ್ಲ ಮುಗಿಸ್ಬಿಡು. ಮತ್ತ ಇನ್ನಾದ್ರೂ ಇಲ್ಲೇ ನೀನ್ ಇನ್ನು ಜಲ್ದಿ ಹೋಗಿದ್ದಿ.
ಇವತ್ತ ಕೆಲಸ ಇದ್ದು.
ಅಪ್ಪ ಮುಂದಾಗೆ ಬೇವ. ಹ್ಮ್ ನೀವು ನೋಡಿ ಎಷ್ಟೊತ್ತಿಗೆ ಬರ್ತೀರಿ?